ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಜನರು ಕಷ್ಟಪಟ್ಟು ದುಡಿಯುತ್ತಾರೆ, ಪೂಜೆ ಪಾಠ ಮಾಡುತ್ತಾರೆ, ಆದರೂ ಅವರಿಗೆ ಒಳ್ಳೆಯ ದಿನಗಳು ಬರುವುದಿಲ್ಲ. ಮನೆಯಲ್ಲಿ ಶಾಂತಿ ಇರುವುದಿಲ್ಲ, ಹಣ ಬಂದ ತಕ್ಷಣ ಖರ್ಚಾಗಿ ಹೋಗುತ್ತದೆ, ಮನಸ್ಸು ಯಾವಾಗಲೂ ಕಾಡುತ್ತಿರುತ್ತದೆ. ಇಂಥ ಸಮಯದಲ್ಲಿ ಜನರು ಹೊರಗಿನ ಕಾರಣಗಳನ್ನು ಹುಡುಕುತ್ತಾರೆ, ಆದರೆ ನಿಜವಾದ ಕಾರಣ ನಮ್ಮ ಮನೆ ಮತ್ತು ಜೀವನದ ಕೆಲವು ಸಣ್ಣ ಚಟಗಳೇ ಆಗಿರುತ್ತವೆ. ದಿನನಿತ್ಯದ ಜೀವನದಲ್ಲಿ ಸಾಮಾನ್ಯವೆನಿಸುವ ಈ ಸಣ್ಣ ವಿಷಯಗಳೇ ಕ್ರಮೇಣ ಮನೆಯ ಒಳ್ಳೆಯತನವನ್ನು ಕೊನೆಗೊಳಿಸುತ್ತವೆ. ಕೆಲವು ಚಟಗಳು ನಮ್ಮ ಪ್ರಗತಿಯನ್ನು ತಡೆಯುತ್ತವೆ, ಒಳ್ಳೆಯ ಶಕ್ತಿಯನ್ನು ಹೊರಗೆ ಕಳುಹಿಸುತ್ತವೆ ಮತ್ತು ಬಡತನವನ್ನು ಒಳಗೆ ಕರೆಯುತ್ತವೆ. ಈ ಚಟಗಳು ಮನೆಯ ಪವಿತ್ರತೆಯನ್ನು ಕೆಡಿಸುವುದರ ಜೊತೆಗೆ ಮನಸ್ಸಿನ ಸಮತೋಲನವನ್ನು ಹಾಳುಮಾಡುತ್ತವೆ. ಇವುಗಳನ್ನು ಗುರುತಿಸಿ ಬಿಟ್ಟುಬಿಡುವುದೇ ಸೌಭಾಗ್ಯದ ದಾರಿಯಾಗಿದೆ. ಈ ವಿಡಿಯೋದಲ್ಲಿ ಯಾವ ಚಟಗಳು ನಮ್ಮನ್ನು ಕ್ರಮೇಣ ಕಂಗಾಲರನ್ನಾಗಿಸುತ್ತವೆ ಎಂದು ತಿಳಿಸುತ್ತೇನೆ. ಆದರೆ ಅದಕ್ಕೂ ಮುನ್ನ ಶ್ರೀ ಹರಿ ವಿಷ್ಣು ಮತ್ತು ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಮೇಲಿರಲಿ ಎಂದು ಬಯಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ, ಬೆಲ್ ಒತ್ತಿ ಎಲ್ಲವನ್ನೂ ಸಕ್ರಿಯಗೊಳಿಸಿ. ಕಾಮೆಂಟ್ನಲ್ಲಿ ಜೈ ಶ್ರೀ ಹರಿ ವಿಷ್ಣು, ಜೈ ಮಾತಾ ಲಕ್ಷ್ಮಿ ಎಂದು ಬರೆದು ನಿಮ್ಮ ಹಾಜರಿ ತೋರಿಸಿ. ಹಾಗಾದರೆ ಯಾವ ಚಟಗಳು ನಮ್ಮನ್ನು ಕಂಗಾಲರನ್ನಾಗಿಸುತ್ತವೆ ಎಂದು ತಿಳಿಯೋಣ. ಒಂದು, ಕೊಳಕು. ಹೌದು, ಕೊಳಕು ಕೇವಲ ಮನೆಯ ಗೊಂದಲವಲ್ಲ, ಇದು ನಮ್ಮ ಒಳ್ಳೆಯ ಭಾಗ್ಯವನ್ನು ಕೆಡಿಸುತ್ತದೆ. ಮನೆಯಲ್ಲಿ ಸ್ವಚ್ಛತೆ ಇಲ್ಲದಿದ್ದರೆ ಕಲಹ ಹೆಚ್ಚುತ್ತದೆ, ಆರೋಗ್ಯ ಕೆಡುತ್ತದೆ, ಸುಖ ಶಾಂತಿ ಓಡಿಹೋಗುತ್ತದೆ. ಬೆಳಗ್ಗೆ ತಡವಾಗಿ ಹಾಸಿಗೆ ಗೊಂದಲವಾಗಿರುವುದು, ಅಡಿಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳು ರಾಶಿಯಾಗಿರುವುದು, ಮೂಲೆಗಳಲ್ಲಿ ಜೇಡರ ಬಲೆ, ಇವೆಲ್ಲ ಶಕ್ತಿಯು ನಿಂತು ಹೋಗಿರುವ ಸಂಕೇತಗಳು. ಕೊಳಕು ದುರದೃಷ್ಟ, ರೋಗ, ಬಡತನಕ್ಕೆ ಬಾಗಿಲು ತೆರೆಯುತ್ತದೆ. ಮನೆಯನ್ನು ದೇವಾಲಯದಂತೆ ಸ್ವಚ್ಛವಾಗಿಡುವವರ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಇರುತ್ತದೆ. ಸ್ವಚ್ಛತೆ ಇದ್ದಲ್ಲಿ ಆಶೀರ್ವಾದ ತಾನಾಗಿಯೇ ಬರುತ್ತದೆ, ಕೆಟ್ಟ ಶಕ್ತಿಗಳು ಒಳಗೆ ಬರಲಾರವು. ಎರಡು, ಹರಿದ ಬಟ್ಟೆ. ಹರಿದ ಬಟ್ಟೆ ಧರಿಸುವುದು ಬಡತನದ ಗುರುತು. ಇದು ಮನೆಯ ಶಾಂತಿಯನ್ನು ಕದಡುತ್ತದೆ. ಹರಿದ ಬಟ್ಟೆ ಧರಿಸಿದಾಗ ಕೆಟ್ಟ ಶಕ್ತಿಯು ಸಕ್ರಿಯವಾಗುತ್ತದೆ. ಇದು ಆತ್ಮಗೌರವವನ್ನು ಕಡಿಮೆ ಮಾಡುತ್ತದೆ, ಲಕ್ಷ್ಮೀದೇವಿಯು ದೂರವಾಗುತ್ತಾಳೆ. ಉದ್ದೇಶಪೂರ್ವಕವಾಗಿ ಹಳೆಯ, ಹರಿದ ಬಟ್ಟೆ ಧರಿಸುವವರು ತಮ್ಮ ಭಾಗ್ಯವನ್ನೇ ಮುಚ್ಚಿಕೊಳ್ಳುತ್ತಾರೆ. ಇದು ಆಲಸ್ಯ, ಕೆಲಸದ ಕೊರತೆ, ದುರದೃಷ್ಟವನ್ನು ಕರೆಯುತ್ತದೆ. ಸ್ವಚ್ಛ ಹೊಸ ಬಟ್ಟೆ ಧರಿಸುವವರಿಗೆ ತೇಜಸ್ಸು ಬರುತ್ತದೆ, ಜೀವನದಲ್ಲಿ ಒಳ್ಳೆಯ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಆದ್ದರಿಂದ ಎಂದಿಗೂ ಹರಿದ ಬಟ್ಟೆ ಧರಿಸಬೇಡಿ. ಮೂರು, ಕಾಲು ಅಲುಗಾಡಿಸುವುದು. ಕಾಲು ಅಲುಗಾಡಿಸುವುದು ಸಣ್ಣದೆನಿಸಿದರೂ ಇದರಿಂದ ದೊಡ್ಡ ತೊಂದರೆಯಾಗುತ್ತದೆ. ಇದು ಜೀವನದ ಸ್ಥಿರತೆಯನ್ನು ಕದಡುತ್ತದೆ, ಮನಸ್ಸಿನ ಚಂಚಲತೆಯನ್ನು ತೋರಿಸುತ್ತದೆ. ಲಕ್ಷ್ಮೀದೇವಿಯ ಅವಮಾನವೆಂದು ಭಾವಿಸಲಾಗುತ್ತದೆ. ಕಾಲು ಅಲುಗಾಡಿಸುವವರ ಧನ ಮನೆಯಿಂದ ಹೊರಗೆ ಹೋಗುತ್ತದೆ.
ಖರ್ಚು ಹೆಚ್ಚಾಗುತ್ತದೆ. ಮನೆಯಲ್ಲಿ, ದೇವಸ್ಥಾನದಲ್ಲಿ ಕಾಲು ಅಲುಗಾಡಿಸುವುದು ಕೆಟ್ಟ ಶಕುನ. ಇದು ಶಕ್ತಿಯ ಶಾಂತಿಯನ್ನು ಕೆಡಿಸುತ್ತದೆ. ಪೂಜೆ, ಧ್ಯಾನಕ್ಕೆ ತೊಂದರೆಯಾಗುತ್ತದೆ. ದೇಹದ ಮೇಲೆ ನಿಯಂತ್ರಣ ಇಲ್ಲದವರಿಗೆ ಭಾಗ್ಯದ ಮೇಲೂ ನಿಯಂತ್ರಣ ಇರುವುದಿಲ್ಲ. ಆದ್ದರಿಂದ ಕಾಲು ಅಲುಗಾಡಿಸಬೇಡಿ. ನಾಲ್ಕು, ಉಗುರನ್ನು ಕಡಿಯುವುದು. ಉಗುರನ್ನು ಕಡಿಯುವುದು ಕೇವಲ ಕೆಟ್ಟ ಚಟವಲ್ಲ, ಇದು ಶಕ್ತಿ ಮತ್ತು ವ್ಯಕ್ತಿತ್ವವನ್ನು ದುರ್ಬಲಗೊಳಿಸುತ್ತದೆ. ಇದನ್ನು ಮಾಡುವವರು ತಮ್ಮ ಭಾಗ್ಯವನ್ನೇ ಕೊರೆಯುತ್ತಾರೆ. ಉಗುರುಗಳು ಆತ್ಮಬಲ, ಸೌಭಾಗ್ಯಕ್ಕೆ ಸಂಬಂಧಿಸಿವೆ. ಇವುಗಳನ್ನು ಕಡಿಯುವುದರಿಂದ ಆತ್ಮವಿಶ್ವಾಸ, ಸೌಂದರ್ಯ ಕಡಿಮೆಯಾಗುತ್ತದೆ. ಇದು ಮನಸ್ಸಿನ ಅಶಾಂತಿ, ಅಭದ್ರತೆಯ ಸಂಕೇತ. ಪೂಜೆ ಅಥವಾ ಒಳ್ಳೆಯ ಕೆಲಸದ ವೇಳೆ ಉಗುರನ್ನು ಕಡಿಯುವುದು ಕೆಟ್ಟದ್ದು, ಏಕೆಂದರೆ ಇದು ಶುದ್ಧತೆಯನ್ನು ಕಡಿಸುತ್ತದೆ. ಸಂಯಮ, ಸ್ವಚ್ಛತೆ, ಮನಸ್ಸಿನ ಸ್ಥಿರತೆಯೇ ಸೌಭಾಗ್ಯದ ಆಧಾರ. ಆದ್ದರಿಂದ ಉಗುರನ್ನು ಕಡಿಯಬೇಡಿ. ಐದು, ಕಾಲನ್ನು ಎಳೆಯುತ್ತಾ ನಡೆಯುವುದು. ಕಾಲನ್ನು ಎಳೆಯುತ್ತಾ ನಡೆಯುವುದು ಆಲಸ್ಯದ ಚಟವಷ್ಟೇ ಅಲ್ಲ, ಇದು ಜೀವನದ ಗತಿಯನ್ನು ಕೆಳಗೆ ಎಳೆಯುತ್ತದೆ. ಇದು ಕೆಟ್ಟ ಶಕ್ತಿಯನ್ನು ಎಬ್ಬಿಸುತ್ತದೆ, ಮನೆಯ ವಾತಾವರಣವನ್ನು ಹಾಳುಮಾಡುತ್ತದೆ. ಇದು ಮನಸ್ಸಿನ ಭಾರ, ಆತ್ಮವಿಶ್ವಾಸದ ಕೊರತೆ, ಚಿಂತನೆಯ ಜಡತೆಯನ್ನು ತೋರಿಸುತ್ತದೆ. ಇಂತಹವರ ಜೀವನದಲ್ಲಿ ಪ್ರಗತಿ ನಿಧಾನವಾಗುತ್ತದೆ, ಕೆಲಸಗಳಲ್ಲಿ ತೊಡಕು ಬರುತ್ತದೆ. ಉತ್ಸಾಹದಿಂದ, ಶಕ್ತಿಯಿಂದ ನಡೆಯುವವರ ಸುತ್ತ ಸಕಾರಾತ್ಮಕ ಶಕ್ತಿಯು ಹುಟ್ಟುತ್ತದೆ. ಗುರಿಗಳನ್ನು ತಲುಪಲು ಸಹಾಯವಾಗುತ್ತದೆ. ಕಾಲನ್ನು ಎಳೆಯುವುದು ಸ್ವಂತ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಬಡತನ, ಆಲಸ್ಯ, ಕೆಟ್ಟ ಹೆಸರನ್ನು ಕರೆಯುತ್ತದೆ. ಆದ್ದರಿಂದ ಕಾಲನ್ನು ಎಳೆಯುತ್ತಾ ನಡೆಯಬೇಡಿ. ಆರು, ಕಸದ ಬುಟ್ಟಿಯನ್ನು ಹೊರಗೆ ಇಡುವುದು. ಮನೆಯ ಕಸವನ್ನು ಹೊರಗೆ ತೆರೆದಿಡುವುದು ಅಥವಾ ಬಾಗಿಲ ಬಳಿ ಇಡುವುದು ಕೊಳಕನ್ನು ಮಾತ್ರವಲ್ಲ, ಬಡತನವನ್ನು ಕರೆಯುತ್ತದೆ. ಕಸವು ಒಳ್ಳೆಯ ಶಕ್ತಿಯ ಪ್ರವೇಶಕ್ಕೆ ತಡೆಯಾಗುತ್ತದೆ. ಮನೆಯ ಒಳ್ಳೆಯತನವನ್ನು ಹೊರಗೆ ಎಸೆಯುತ್ತದೆ. ಇದು ಕೆಟ್ಟ ವಾತಾವರಣವನ್ನು ಉಂಟುಮಾಡುತ್ತದೆ, ಲಕ್ಷ್ಮೀದೇವಿಯ ಪ್ರವೇಶವನ್ನು ತಡೆಯುತ್ತದೆ. ಸೂರ್ಯಾಸ್ತದ ನಂತರ ಕಸವನ್ನು ಹೊರಗೆ ತೆಗೆಯುವುದು ಕೆಟ್ಟ ಶಕುನ. ಏಕೆಂದರೆ ಸಂಜೆಯ ಶಕ್ತಿಯು ತುಂಬಾ ಸೂಕ್ಷ್ಮವಾಗಿರುತ್ತದೆ. ಆ ಸಮಯದ ಕಸವು ಮನೆಯ ಒಳ್ಳೆಯ ಅವಕಾಶಗಳನ್ನು ಹೊರಗೆ ಕಳುಹಿಸುತ್ತದೆ. ಕಸವನ್ನು ಮುಚ್ಚಿಟ್ಟು ಸರಿಯಾದ ಸಮಯದಲ್ಲಿ ತೆಗೆಯುವುದು ಶುಭ. ಇದು ಮನೆಯಲ್ಲಿ ಸಮೃದ್ಧಿಯ ದಾರಿಯನ್ನು ತೆರೆಯುತ್ತದೆ. ಏಳು, ಕಂಟಕದ ಸಸ್ಯಗಳನ್ನು ಇಡುವುದು. ಮನೆಯಲ್ಲಿ ಕಂಟಕದ ಸಸ್ಯಗಳನ್ನು ಇಡುವುದು ಅಲಂಕಾರವಲ್ಲ, ಇದು ಸುಖ ಶಾಂತಿಯನ್ನು ಕತ್ತರಿಸುತ್ತದೆ. ಕಂಟಕಗಳಿರುವಲ್ಲಿ ಸಂಬಂಧಗಳಲ್ಲಿ ಚುಚ್ಚುವಿಕೆ, ಚಿಂತನೆಯಲ್ಲಿ ಕಟುತನ, ಮನಸ್ಸಿನಲ್ಲಿ ಅಶಾಂತಿಯೂ ಬರುತ್ತದೆ. ಕಳ್ಳಿಗಿಡ, ಬಬೂಲ್ನಂತಹ ಸಸ್ಯಗಳನ್ನು ಒಳಗೆ ಅಥವಾ ಬಾಗಿಲ ಬಳಿ ಇಡುವುದು ಬಡತನ, ಕಲಹವನ್ನು ಕರೆಯುತ್ತದೆ. ಇವು ಸೌಂದರ್ಯವನ್ನು ಕೆಡಿಸುತ್ತವೆ, ಒಳ್ಳೆಯ ಶಕ್ತಿಯನ್ನು ತಡೆಯುತ್ತವೆ. ಒಳ್ಳೆಯ ಸಸ್ಯಗಳಾದ ತುಳಸಿ, ಮನಿ ಪ್ಲಾಂಟ್, ಸುಗಂಧದ ಹೂವಿನ ಗಿಡಗಳನ್ನು ಇಡಿ. ಇವು ಶಾಂತಿ, ಪ್ರೀತಿ, ಸಮೃದ್ಧಿಯ ಸಂದೇಶವನ್ನು ಕೊಡುತ್ತವೆ.
ಆದ್ದರಿಂದ ಕಂಟಕದ ಸಸ್ಯಗಳನ್ನು ಇಡಬೇಡಿ. ಎಂಟು. ಕೊಡವನ್ನು ತಪ್ಪಾದ ಜಾಗದಲ್ಲಿ ಇಡುವುದು. ಕೊಡವು ಸ್ವಚ್ಛತೆಯ ಸಾಧನವಷ್ಟೇ ಅಲ್ಲ, ಲಕ್ಷ್ಮೀದೇವಿಯ ಪ್ರತೀಕವೂ ಆಗಿದೆ. ಇದನ್ನು ತಪ್ಪಾದ ಜಾಗದಲ್ಲಿ ಇಟ್ಟರೆ ಮನೆಯ ಒಳ್ಳೆಯತನವನ್ನು ಒರೆಸಬಹುದು. ಕೊಡವನ್ನು ತೆರೆದ ಜಾಗ, ಅಡಿಗೆ, ಪೂಜಾಸ್ಥಾನ ಅಥವಾ ಬಾಗಿಲ ಬಳಿ ಇಡಬಾರದು. ಇದರಿಂದ ಒಳ್ಳೆಯ ಶಕ್ತಿಗೆ ತೊಡಕು ಬರುತ್ತದೆ, ಧನದ ಅವಮಾನವಾಗುತ್ತದೆ. ಕೊಡವಿಗೆ ಕಾಲು ತಾಗುವುದು, ತಲೆ ಕೆಳಗಾಗಿ ಇಡುವುದು, ಹಗಲಿನಲ್ಲಿ ಹೊರಗೆ ಎಸೆಯುವುದು ಕೆಟ್ಟ ಶಕುನ. ಕೊಡವನ್ನು ಮರೆಮಾಡಿ ಒಂದು ಮೂಲೆಯಲ್ಲಿ ಸಂಜೆಯ ನಂತರ ಬಳಸದೇ ಇಡುವವರ ಮನೆಯಲ್ಲಿ ಶಾಂತಿ, ಲಕ್ಷ್ಮಿ ಇರುತ್ತಾಳೆ. ಸಣ್ಣ ತಪ್ಪು ದೊಡ್ಡ ಸಂಕಷ್ಟಕ್ಕೆ ಕಾರಣವಾಗಬಹುದು. ಒಂಬತ್ತು. ಸ್ನಾನಗೃಹದಲ್ಲಿ ಖಾಲಿ ಬಾಲದಿ ಇಡುವುದು ಆರ್ಥಿಕ ಸ್ಥಿತಿಯನ್ನು ಕೆಡಿಸುತ್ತದೆ. ಖಾಲಿ ಬಾಲದಿಯು ಕೆಟ್ಟ ಶಕ್ತಿಯನ್ನು ಆಕರ್ಷಿಸುತ್ತದೆ, ಮನೆಯ ಶಕ್ತಿಯನ್ನು ಕೆಳಗೆ ಎಳೆಯುತ್ತದೆ. ಇದು ಜಲತತ್ವದ ಸಮತೋಲನವನ್ನು ಕೆಡಿಸುತ್ತದೆ. ಜಲತತ್ವವು ಧನಕ್ಕೆ ಸಂಬಂಧಿಸಿದೆ. ಬಾಲದಿಯಲ್ಲಿ ಸ್ವಲ್ಪ ನೀರು ತುಂಬಿಟ್ಟರೆ ಇದು ಸಮೃದ್ಧಿಯ ಸಂಕೇತವಾಗುತ್ತದೆ. ಈ ಚಟವು ಮನೆಯಲ್ಲಿ ತುಂಬಿಕೆಯನ್ನು ತೋರಿಸುತ್ತದೆ, ಸೌಭಾಗ್ಯವನ್ನು ಆಕರ್ಷಿಸುತ್ತದೆ. ಸಣ್ಣ ಬದಲಾವಣೆಯಿಂದ ದೊಡ್ಡ ಒಳ್ಳೆಯತನ ಬರುತ್ತದೆ. ಆದ್ದರಿಂದ ಸ್ನಾನಗೃಹದಲ್ಲಿ ಖಾಲಿ ಬಾಲದಿಯನ್ನು ಇಡಬೇಡಿ. ಹತ್ತು. ಪಕ್ಷಿ ಪ್ರಾಣಿಗಳಿಗೆ ಆಹಾರ ಕೊಡದಿರುವುದು. ಹಸಿದ ಜೀವಿಗಳಿಗೆ ಆಹಾರ ಕೊಡುವುದು ಒಳ್ಳೆಯ ಕೆಲಸ. ಯಾರು ಪಕ್ಷಿ ಪ್ರಾಣಿಗಳಿಗೆ ಆಹಾರ, ನೀರು ಕೊಡದಿರುವರೋ ಅವರ ಮನೆಯ ಒಳ್ಳೆಯತನ ಕಡಿಮೆ ಆಗುತ್ತದೆ. ಒಂದು ಜೀವಿ ಆಹಾರಕ್ಕಾಗಿ ಬಂದು ಖಾಲಿಯಾಗಿ ಹಿಂದಿರುಗಿದರೆ ಇದು ಮನೆಯ ಆಶೀರ್ವಾದವನ್ನು ಕೊಂಡೊಯ್ಯುತ್ತದೆ. ಗುಬ್ಬಚ್ಚಿ, ಕಾಗೆ, ಗೋವು ಇವೆಲ್ಲ ಪ್ರಕೃತಿಯ ದೂತರು. ಇವರಿಗೆ ಕರುಣೆ ತೋರಿಸುವುದು ಸೌಭಾಗ್ಯದ ಬಾಗಿಲನ್ನು ತೆರೆಯುತ್ತದೆ. ಬೆಳಿಗ್ಗೆ ಸ್ವಲ್ಪ ಧಾನ್ಯವನ್ನು ತಾರಸಿ ಅಥವಾ ಅಂಗಣದಲ್ಲಿ ಹಾಕಿದರೆ ಮನೆಯಲ್ಲಿ ಕರುಣೆ, ಶಾಂತಿ, ಒಳ್ಳೆಯ ಶಕ್ತಿಯೂ ಇರುತ್ತದೆ. ಕೊಡುವ ಕೈಗೆ ಸೃಷ್ಟಿಯೇ ಕೃಪೆ ಸುರಿಸುತ್ತದೆ. ಹನ್ನೆರಡು. ಕೊಳಕಾದ ಅಥವಾ ಹರಿದ ಹೊದಕೆ. ಹಾಸಿಗೆಯ ಹೊದಕೆ ಕೇವಲ ಮಲಗುವ ಸಾಧನವಲ್ಲ, ಇದು ಸಮೃದ್ಧಿ, ಮನಸ್ಸಿನ ಸ್ಥಿತಿಯ ಸಂಕೇತ. ಕೊಳಕಾದ, ಹರಿದ ಹೊದಕೆಯ ಮೇಲೆ ಮಲಗುವುದು ಒಳ್ಳೆಯದಲ್ಲ. ಇದು ಆಲಸ್ಯ, ಬಡತನ, ಮನಸ್ಸಿನ ಗೊಂದಲವನ್ನು ಕರೆಯುತ್ತದೆ. ಅಶುದ್ಧ ಹಾಸಿಗೆಯಲ್ಲಿ ನಿದ್ರೆಯೂ ಅಶಾಂತವಾಗಿರುತ್ತದೆ, ಕನಸುಗಳಲ್ಲಿ ತೊಂದರೆ ಕಾಣುತ್ತದೆ. ಇದು ಲಕ್ಷ್ಮೀದೇವಿಯನ್ನು ದೂರವಿಡುತ್ತದೆ. ಹಾಸಿಗೆ ಕೋಣೆಯನ್ನು ಸ್ವಚ್ಛ, ಸುಂದರವಾಗಿ ಇಡಿ. ಬೆಳಿಗ್ಗೆ ಹೊದಕೆಯನ್ನು ಒರೆಸಿ ಸ್ವಚ್ಛ ಹೊದಕೆ ಹಾಸಿದರೆ ಸುಖ, ಶಾಂತಿ ಬರುತ್ತದೆ. ಮಲಗುವ ಜಾಗಕ್ಕೆ ಗೌರವ ಕೊಡುವವರ ಭಾಗ್ಯವು ಒಳ್ಳೆಯದಾಗಿರುತ್ತದೆ. ಹದಿಮೂರು. ಊಟದ ಮಧ್ಯೆ ಆಹಾರವನ್ನು ಬಿಡುವುದು. ಆಹಾರವನ್ನು ದೇವತೆಯಂತೆ ಗೌರವಿಸಬೇಕು. ಅರ್ಧಕ್ಕೆ ಬಿಟ್ಟರೆ ಅದು ಅನ್ನದ ಅವಮಾನ. ಇದರಿಂದ ಭಾಗ್ಯವೂ ಅರ್ಧಕ್ಕೆ ಮುಗಿಯುತ್ತದೆ. ಅನ್ನದಲ್ಲಿ ದೇವತೆಯ ಸ್ವರೂಪವಿದೆ. ಅದನ್ನು ನಿರಾದರಿಸಿದರೆ ಮನೆಯಲ್ಲಿ ಕೊರತೆ, ಅತೃಪ್ತಿ, ಬಡತನ ಬರುತ್ತದೆ. ಈ ಚಟವು ಮನಸ್ಸಿನ ಚಂಚಲತೆ, ಜೀವನದ ಅಸ್ಥಿರತೆಯನ್ನು ತೋರಿಸುತ್ತದೆ. ಆಹಾರವನ್ನು ಶ್ರದ್ಧೆ, ಗೌರವದಿಂದ ತಿನ್ನುವವರಿಗೆ ಆತ್ಮ, ದೇಹ ಎರಡಕ್ಕೂ ಒಳಿತು. ಅನ್ನವನ್ನು ಗೌರವಿಸುವವರಿಗೆ ಪ್ರಕೃತಿಯ ಕೃಪೆ ದೊರೆಯುತ್ತದೆ. ಹದ್ನಾಲ್ಕು. ತಟ್ಟೆಯಲ್ಲೇ ಕೈ ತೊಳೆಯುವುದು ಅಸ್ವಚ್ಛ, ಅನ್ನದ ಅವಮಾನ. ಇದು ಆಹಾರವನ್ನು ಅಪವಿತ್ರಗೊಳಿಸುತ್ತದೆ, ಕೆಟ್ಟ ಶಕ್ತಿಯನ್ನು ಆಕರ್ಷಿಸುತ್ತದೆ, ಮನೆಯಲ್ಲಿ ಅಶುಭತೆಯನ್ನು ಹರಡುತ್ತದೆ.
ಅನ್ನವನ್ನು ದೇವತೆಯಂತೆ ಗೌರವಿಸಬೇಕು. ತಟ್ಟೆಯಲ್ಲಿ ಕೈ ತೊಳೆದರೆ ಲಕ್ಷ್ಮೀ ರೂಢಿಯಾಗುತ್ತಾಳೆ, ಮನೆಯ ಒಳ್ಳೆಯತನ ಕಡಿಮೆಯಾಗುತ್ತದೆ. ಆಹಾರದ ನಂತರ ಸರಿಯಾದ ಜಾಗದಲ್ಲಿ ಕೈ ತೊಳೆಯುವವರ ಜೀವನದಲ್ಲಿ ಸಮತೋಲನ, ಸಮೃದ್ಧಿ ಇರುತ್ತದೆ. ಹದಿನಾಲ್ಕು. ಮುಖ್ಯ ಬಾಗಿಲ ಬಳಿ ಶೂ ಚಪ್ಪಲಿಗಳು. ಮುಖ್ಯ ಬಾಗಿಲು ಮನೆಯ ಮುಖ, ಒಳ್ಳೆಯ ಶಕ್ತಿಯ ಪ್ರವೇಶದ್ವಾರ. ಇಲ್ಲಿ ಕೊಳಕಾದ ಶೂ ಚಪ್ಪಲಿಗಳು ಚೆಲ್ಲಾಡಿದರೆ ಶಕ್ತಿಗಳು ಅವಮಾನಿತವಾಗಿ ಹಿಂದಿರುಗುತ್ತವೆ. ಇದು ಬಡತನ, ಕಲಹ, ರೋಗವನ್ನು ಕರೆಯುತ್ತದೆ. ಮನೆಯ ಸೌಂದರ್ಯ, ಶುದ್ಧತೆಯನ್ನು ಕೆಡಿಸುತ್ತದೆ. ಶೂ ಚಪ್ಪಲಿಗಳನ್ನು ವ್ಯವಸ್ಥಿತವಾಗಿ ಬಾಗಿಲಿನಿಂದ ದೂರ ಇಡುವವರ ಮನೆಯಲ್ಲಿ ಒಳ್ಳೆಯತನ, ಲಕ್ಷ್ಮೀ ಕೃಪೆ ಇರುತ್ತದೆ. ಬಾಗಿಲಲ್ಲಿ ಸ್ವಚ್ಛತೆ, ದೀಪ, ತೋರಣ ಇಡುವುದರಿಂದ ಶುಭತೆ ಬರುತ್ತದೆ. ಇದು ಇಂದಿನ ವಿಡಿಯೋ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, Aradhya Motivation ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ಜೀವನದಲ್ಲಿ ಹೊಸದನ್ನು ಕಲಿಯಲು ನಮ್ಮೊಂದಿಗೆ ಇರಿ. ಧನ್ಯವಾದ.